ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ ಮೂವತ್ತ್ಮೂರನೇ ದಿನದ ಚಟುವಟಿಕೆಗಳಿಗೆ ಸ್ವಾಗತ. ಈ ದಿನ ಶಿಕ್ಷಕರನ್ನು ನಾವು ಕಳೆದ ಬಾರಿಯಲ್ಲಿ ಅರವತ್ತೊಂದನೇ ದಿನದಲ್ಲಿ ನಿರ್ವಹಿಸಿರುವಂಥ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕು. ಹಾಗಾಗಿ ನೀವು ಕಳೆದ ಬಾರಿಯ ಕೈಪಿಡಿಯನ್ನು ಬಳಸಿಕೊಂಡು ಅರವತ್ತೊಂದನೇ ದಿನದಲ್ಲಿರುವಂಥ ಚಟುವಟಿಕೆಗಳನ್ನು ನೋಡಿಕೊಂಡು ನೀವು ಈ ದಿನದ ಚಟುವಟಿಕೆಯನ್ನು ನಿರ್ವಹಿಸಿ. ಮೊದಲನೇ ಒಂದು ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇದಕ್ಕೆ ಪೂರಕವಾಗಿ ವಿಡಿಯೋ ಇದೆ. ಅಂದರೆ ಇಲ್ಲಿ ಈಗಾಗಲೇ ನಾವು ಎರಡು ಅವಧಿಗಳಲ್ಲಿ ಕಿರೀಟವನ್ನು ಮಾಡೋದನ್ನು ಹೇಳ್ಕೊಟ್ಟಿದ್ದೀವಿ. ಆ ಕಿರೀಟಗಳನ್ನು ಬಳಸ್ಕೊಂಡು ಮಕ್ಕಳಿಗೆ ಕಿರೀಟವನ್ನು ಹಾಕಿ ತರಗತಿಯನ್ನು ಪ್ರವೇಶಿಸಬೇಕು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ನೆನಪಿಡಬಹುದೇ ಎಂಬಂಥ ಒಂದು ಚಟುವಟಿಕೆಯನ್ನು ಮಾಡಬೇಕು. ಅದ್ರ ಜೊತೆಗೆ ಜನ್ಮದಿನದಂದು, ನನ್ನ ಜನ್ಮದಿನದಂದು ಅಂತೇಳಿ ಇನ್ನೊಂದು ಚಟುವಟಿಕೆ ಕೊಡಲಾಗಿದೆ. ಅಂದರೆ ಇಲ್ಲಿ ಹುಟ್ಟಿದ ಹಬ್ಬದ ದಿನದಂದು ನಿಮಗೆ ಅಲ್ಲಿ ಮೆಟೀರಿಯಲ್ಗಳು ಸಿಕ್ಕರೆ ನೀವು ಅವನ್ನ ಬಳಸ್ಕೊಂಡು ನೀವು ಈ ಒಂದು ಚಟುವಟಿಕೆಯನ್ನು ನಿರ್ವಹಿಸ್ಬೋದು. ಉದಾಹರಣೆಗೆ ಮೇಣದ ಬತ್ತಿ ಇರ್ಬೋದು, ಕೇಕು, ಕ್ಯಾಂಡಲ್ಲು, ನೆಕ್ಸ್ಟು ಅಲ್ಲಿ ಬಳಸುವಂತಹ ಟೋಪಿಗಳಿರ್ಬೋದು. ಅವುಗಳು ಸಿಕ್ಕರೆ ಅವುಗಳನ್ನ ಬಳಸ್ಕೊಂಡು ನೀವು ಹೇಗೆಲ್ಲ ಜನ್ಮದಿನವನ್ನು ಆಚರಣೆ ಮಾಡ್ತೀರಾ ಅನ್ನೋದನ್ನು ಹೇಳ್ಬೋದು. ಅಥವಾ ಮಕ್ಕಳಿಂದ ಮಕ್ಕಳ ದಿನ ಜನ್ಮದಿನವನ್ನು ಆ ಮಗುವಿನ ಅಂದರೆ ಅವ್ರ ಮನೆಯಲ್ಲಿ ಏನಾದರೂ ಆ ಮಕ್ಕಳ ಜನ್ಮದಿನವನ್ನು ಆಚರಣೆ ಮಾಡಿದ್ರೆ ಯಾವ ರೀತಿ ಆಚರಣೆ ಮಾಡಿದ್ರು ಅಂತ ಮಕ್ಕಳಿಂದನೇ ನಾವು ಆ ಒಂದು ಚರ್ಚೆಯ ಮೂಲಕ ಈ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬಹುದು.
Good morning students. ಇವಾಗ ನಾನು ನಿಮ್ಗೊಂದು ಆಟ ಆಟ ಆಡಿಸ್ತೀನಿ. ಏನಿಲ್ಲ, ಈಗ ಭಗತನ್ನ ಕರೆದ್ಬಿಟ್ಟು ನಾನು ಅವನ ಕಿವಿನಲ್ಲಿ ಒಂದು ಗುಟ್ಟು ಹೇಳ್ತೀನಿ. ಆ ಗುಟ್ಟನ್ನ ಭಗತ್ ದರ್ಶಿತ್ಗೆ ಹೇಳ್ತಾನೆ. ಕಿವಿಲಿ ಜೋರಾಗಿ ಹೇಳ್ಬಾರ್ದು. ಕಿವಿಲಿ ಹೇಳೋದು ಗೊತ್ತು. ಗುಟ್ಟು ಹೇಗೆ ಹೇಳ್ತಾರೆ ಮಕ್ಕಳ? ಜೋರಾಗಿ ಹೇಳ್ತಾರಾ? ಮೆಲ್ಲಕ್ಕೆ ಕಿವಿಲಿ ಹೇಳ್ತಾರಲ್ವಾ? ಹಾಗೆ ಭಗತ್ ಬಂದು ದರ್ಶಿತ್ ಕಿವಿಲಿ ಹೇಳ್ತಾನೆ. ನಾನು ಹೇಳ್ ಹೇಳ್ದೆ ಅದನ್ನ. ಆಮೇಲೆ ದರ್ಶಿತ್ ಬೀಬಸ್ ಕಿವಿಲಿ ಹೇಳ್ತಾನೆ, ಬೀಬಸ್ ತ್ವಯಬ್ಗೆ ಹೇಳ್ತಾನೆ. ತ್ವಯಬ್ ಏನ್ ಮಾಡ್ಬೇಕು? ಜೋರಾಗಿ ಎಲ್ರಿಗೂ ಕೇಳಂಗೆ ಏನ್ ಹೇಳ್ದ ಅಂತ ಹೇಳ್ಬೇಕು, ಆಯ್ತಾ? ಓಕೆ, ಸ್ಟಾರ್ಟ್ ಮಾಡೋಣ. ಭಗತ್ ಬಾಯ್ಲಿ. ನಾನು ಏನ್ ಹೇಳ್ದೆ ಅದನ್ನ ಅವನ್ಗೆ ಕಿವಿಲಿ ಹೇಳ್ಬೇಕು. ಜೋರಾಗಿ ಹೇಳು. ಆ ಏನು? ಹಾ, ಏನ್ ಹೇಳ್ದೆ ಹೇಳ?
Happy birthday.
ಹ್ಯಾಪಿ ಬರ್ಡೇ ಅಂತ. ನಾವು ಏನು ಹೇಳ್ದೆ? ನೀನು ಫಸ್ಟ್ ಏನು ಹೇಳ್ದೆ?
Happy birthday.
ನೀ ಕರೆಕ್ಟಾಗಿ ಕೇಳಿಸ್ತಾ ಹ್ಯಾಪಿ ಬರ್ಡೇ ಅಂತ? ಹಾಂ, ಕರೆಕ್ಟಾಗಿ ಕೇಳಿಸ್ತಾ? ಓಕೆ. ನಿಮಗೆ ಹುಟ್ಟುಹಬ್ಬನ ನಿಮ್ಮ ಮನೇಲಿ ಆಚರಿಸಿದಾರಾ? ಬರ್ಡೇ ಬರ್ಡೇನ ಆಚರಿಸಿದಾರಾ? ಹಾಂ, ಬರ್ಡೇ ಪಾರ್ಟಿನಲ್ಲಿ ಅಂದರೆ ಬರ್ಡೇ ಆಚರಿಸ್ಬೇಕಾದ್ರೆ ಏನೇನೆಲ್ಲ ಇರುತ್ತೆ ಮಕ್ಕಳ? ತ್ವಯಬ್, ಏನೇನಿರುತ್ತೆ ಒಂದು ಹೇಳು. ಒಂದೊಂದು ಐಟಮ್ನ ಒಬ್ಬೊಬ್ರು ಹೇಳಬೇಕು. ಬರ್ಡೇ ಪಾರ್ಟಿನಲ್ಲಿ ಏನಿರುತ್ತೆ? ಬರ್ಡೇ ಪಾರ್ಟಿನಲ್ಲಿ ಐಸ್ ಕ್ರೀಮ್ ಇರುತ್ತಾ?
ಇಲ್ಲ.
ಮತ್ತೇನಿರುತ್ತೆ ಅದನ್ನು ಹೇಳಬೇಕು. ಸರಿ, ಕೂತ್ಕೋ.
Cake.
ಹಾಂ, very good, cake. Okay, next ಬೀಬಸ್, ಇನ್ನೇನಿರುತ್ತೆ cake ಬಿಟ್ಟರೆ?
Candle.
Candle, very good, candle ಇರುತ್ತೆ. ಆಮೇಲೆ ಇನ್ನೇನಿರುತ್ತೆ?
ಚಾಕು.
ಚಾಕು, ಕೇಕ್ ಕಟ್ ಮಾಡಲಿಕ್ಕೆ ನೈಫ್, ಚಾಕು ಇರುತ್ತೆ. ಆಮೇಲೆ ಇನ್ನೇನಿರುತ್ತೆ ಮಕ್ಕಳ? ಇನ್ನೇನಿರುತ್ತೆ?
ಚಾಕ್ಲೇಟು.
ಚಾಕ್ಲೇಟ್ಸ್ ತಂದಿರ್ತಾರೆ, ಎಲ್ಲರಿಗೂ ಬಂದವ್ರಿಗೆಲ್ಲ ಕೊಡೋಕ್ಕೆ ಕೇಕ್ ಜೊತೆ ಚಾಕ್ಲೇಟ್ಸ್ ಇಟ್ಟಿರ್ತಾರೆ. ಆಮೇಲೆ
ಟೋಪಿ.
ಏನಿರುತ್ತೆ? ಹಾ, ಅಲ್ಲಿ ಬರ್ಡೇಗೆ ಬಂದಿರೋ ಮಕ್ಕಳಿಗೆಲ್ಲ ಹಾಕ್ಲಿಕ್ಕೆ ಏನಿರುತ್ತೆ? ಟೋಪಿ ಇರುತ್ತೆ. ಆಮೇಲೆ ಡೆಕೋರೇಷನ್ ಎಲ್ಲ ಮಾಡಿರಲ್ವಾ ಅಲ್ಲಿ? ಏನ್ ಏನ್ರಿಂದ ಡೆಕೋರೇಷನ್ ಮಾಡಿರ್ತಾರೆ?
ಬಲೂನ್.
ವೆರಿ ಗುಡ್. ಏನ್ರಿಂದ ಡೆಕೋರೇಷನ್ ಮಾಡಿರ್ತಾರೆ?
ಬಲೂನ್.
ಬಲೂನಿಂದ ಡೆಕೋರೇಷನ್ ಮಾಡಿರ್ತಾರೆ ಅಲ್ವಾ? ಯಾರ ಮನೇಲಾರು ಬರ್ಡೇ ಪಾರ್ಟಿ ಮಾಡಿದಾರಾ ನಿಮ್ಮ ಮನೇಲಿ? ಹೌದಾ, ಮಾಡಿದಾರಾ? ಹಾ, ನಿಮ್ಮ ಮನೇಲೂ ಮಾಡಿದ್ರಾ? Very good. ಹಂಗಾರೆ ಬರ್ಡೇ ಪಾರ್ಟಿ ಹೇಗಿರುತ್ತೆ? ಏನ್ ಮಾಡಿದ್ರು? ಬಲೂನ್ದು. ಹೌದಾ? ಹಾಗಾದ್ರೆ ಎಲ್ಲರ ಮನೇಲೂ ಬರ್ಡೇ ಪಾರ್ಟಿ ಮಾಡಿದ್ದಾರೆ, ನೀವು ಬರ್ಡೇ ಪಾರ್ಟಿನ ನೋಡಿದೀರಾ ಅಂತ ಆಯ್ತು ಅಲ್ವಾ? ಬರ್ಡೇ ಪಾರ್ಟಿನಲ್ಲಿ ಮೇಯ್ನ್ ಯಾರು? ಬರ್ಡೇ ಬಾಯ್ ಅಥವಾ ಬರ್ಡೇ ಗರ್ಲ್ ಮೇಯ್ನ್ ಆಗಿರ್ತಾರೆ. ಆಮೇಲೆ ಕೇಕ್ ಕೇಕ್ ಕಟ್ ಮಾಡೋದು ಅದರಲ್ಲಿ ಏನಾಗಿರುತ್ತೆ? ಮೇಯ್ನ್ ಆಗಿರುತ್ತೆ ಅಲ್ವಾ?
ಇನ್ನು ಎರಡನೇ ಅವಧಿ ನನ್ನ ಸಮಯ. ಇಲ್ಲಿ ಮಕ್ಕಳು ಈಗಾಗಲೇ ಕಲಿಕಾ ಸ್ಥಳಗಳಿಗೆ ಹೋಗಿ ಎಲ್ಲ ಒಂದು ಕಲಿಕಾ ಸ್ಥಳಗಳಲ್ಲಿನ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ದಾರೆ ಇಲ್ವಾ ಅನ್ನೋದನ್ನು ಅವಲೋಕನ ಮಾಡ್ಕೋಬೇಕು. ಅಕಸ್ಮಾತ್ ಯಾವ ಮಗು ಯಾವ ಚಟುವಟಿಕೆಯನ್ನು ಮಾಡಿಲ್ಲ ಅದನ್ನು ಮಾಡಲಿಕ್ಕೆ ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ.
ನೆಕ್ಸ್ಟ್ ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ. ಈ ಅವಧಿಯನ್ನು ಒಂದನೇ ತರಗತಿಗೆ ಪ್ರಾರಂಭಿಸುವ ಮುನ್ನ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ನಲಿಕಲಿಗೆ ಸಂಬಂಧಪಟ್ಟಂತೆ ಚಟುವಟಿ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ತದನಂತರ ಒಂದನೇ ತರಗತಿಗೆ ಬುನಾದಿ ಸಂಖ್ಯಾಜ್ಞಾನದ ಚಟುವಟಿಕೆಯನ್ನು ಮಾಡಿಸಬೇಕಾಗುತ್ತದೆ.
ಸಂಖ್ಯೆಗಳ ಹಿಮ್ಮುಖ ಎಣಿಕೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಪೂರಕ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು.
ಕೈಗೆ ನಾನು ಚಾಕ್ ಪೀಸ್ ಕೊಟ್ಟಿದ್ದೀನಲ್ವಾ? ಹಾಂ, ಚಾಕ್ ಪೀಸ್ ಕೊಟ್ಟಿದ್ದೀನಲ್ಲ, ಅದರಲ್ಲಿ ಈಗ ಒಂದು ಕಡೆಯಿಂದ ನಂಬರ್ನ ಬರಿಬೇಕು. ಈಗ ಒಂದರಿಂದ ಐದರವರೆಗೆ ಮಗ್ಗಿ ಕಲ್ತಿದ್ದೀರಾ ಅಲ್ವಾ ನೀವು? ಹಾಂ, ನೋಟ್ಸಲ್ಲೆಲ್ಲ ಬರೆದು ಕಲ್ತಿದ್ದೀರಾ. ಈಗ ನನಗೆ ಫಸ್ಟ್ ಯಾರು? ತ್ವಯಬ್, ನೀನು ಒಂದು ಬರಿ, ದೊಡ್ಡದಾಗಿ ಬರಿಬೇಕು. ಗುಡ್. ಹಾಂ, ದರ್ಶಿತ್ ಎರಡು ಬರಿ ನೀನು.
ಗುಡ್. ಬಿ ಬಸ್ ಮೂರು ಬರಿ. ನಾಲ್ಕು. ಹಾಂ, ಈಗ ಅದನ್ನ ಓದು. ಒಂದು.
ಒಂದು, ಎರಡು, ಮೂರು, ನಾಲ್ಕು,
ಹಾಂ, ಹೇಳಪ್ಪ. ಹಾಂ. ಹಾಂ, ಈಗ ಉಲ್ಟಾ ಓದು. ನೀನು ಬರ್ದಿರೋದನ್ನ ನೀನು ಬರ್ದಿರೋದನ್ನ ಓದು ಉಲ್ಟಾ. ಹಾಂ, ನೀನು ಎಷ್ಟು ಬರ್ದಿದ್ಯಾ ಅದನ್ನು ಹೇಳು.
ನಾಲ್ಕು, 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 ಮೂರು, ಎರಡು, ಎರಡು,
ನಾಲ್ಕು. ಬಿ ಬಸ್ ಮೂರು. ನೀನು ಬರ್ದಿರೋದೆಷ್ಟು?
ಒಂದು, ಮೂರು, ಒಂದು,
ನೀನು ಬರ್ದಿರೋದು ಹೇಳಪ್ಪ. ಗುಡ್. ಹೇಳು ಇನ್ನೊಂದ್ಸರಿ ಭಗತ್ ನೀನು.
ನಾಲ್ಕು, ಮೂರು, ಎರಡು, ಒಂದು,
ನಾಲ್ಕು, ಮೂರು, ಎರಡು, ಒಂದು. ಈಗ ಬ ಯಾರ ಕಡೆಯಿಂದ? ತ್ವಯಪ್ ಕಡೆಯಿಂದ ಓದಿದ್ರೆ ಸೀದಾ ಓದ್ದಂಗೆ ಆಯ್ತಾ? ಒಂದು, ಎರಡು, ಮೂರು, ನಾಲ್ಕು ಅಂತ. ಭಗತ್ ಕಡೆಯಿಂದ ಓದಿದ್ರೆ ಉಲ್ಟಾ, ಉಲ್ಟಾ ಮಗ್ಗಿ ಹೇಳೋದು ಅಂತಾರಲ್ವಾ? ಆ ಹಿಂದೆಯಿಂದ ಓದೋದು, ಹಿಮ್ಮುಖವಾಗಿ ಓದೋದು ಅಂತ. ಸೀದಾ ಓದೋದು ಅಂದ್ರೆ ಒಂದರಿಂದ ಸ್ಟಾರ್ಟ್ ಆಗುತ್ತೆ. ಆ, ಹಿಮ್ಮುಖವಾಗಿ ಓದೋದು ಅಂದ್ರೆ ಯಾರ ಕಡೆಯಿಂದ ಓದ್ಬೇಕು ಮಕ್ಳ? ಭಗತ್ ಕಡೆಯಿಂದ ಓದ್ಬೇಕು. ಭಗತ್ ಕಡೆಯಿಂದ ಇನ್ನೊಂದ್ಸರಿ ಓದಿ ಎಲ್ರು.
ನಾಲ್ಕು, ಮೂರು, ಎರಡು,
ನಾಲ್ಕು, ಮೂರು, ಎರಡು,
ಒಂದು,
ಒಂದು. ದರ್ಶಿತ್ ಓದು ಆ ಕಡೆಯಿಂದ, ಭಗತ್ ಕಡೆಯಿಂದ ಓದು ಸಂಖ್ಯೆನ.
ದೀಕ್ಷಾ,
ಭಗತ್ ಕಡೆಯಿಂದ.
ನಾಲ್ಕು,
ನಾಲ್ಕು,
ಮೂರು, ಎರಡು, ಒಂದು, ನಾಲ್ಕು, ಮೂರು, ಎರಡು, ಒಂದು,
ಮೂರು, ಎರಡು, ಒಂದು. ಬಿ ಬಸ್ ಓದು. ಹಾ, ಹ್ಮ್, ಹಾ, ವೆರಿ ಗುಡ್. ಭಗತ್ ಓದು.
ನಾಲ್ಕು, ಮೂರು, ಎರಡು, ಒಂದು.
ಹಾ. ಹಾ. ಹಾ, ಇದು ಸೀದಾ ಓದಿದ್ರ ಉಲ್ಟಾ ಓದಿದ್ರ ಮಕ್ಳ? ಉಲ್ಟಾ ಓದಿದ್ರಿ ಅಲ್ವಾ? ಹಾ, ಓಕೆ. ಈಗ ಅಲ್ಲಿ ನಿಮಗೆ ರಬ್ಬರ್ ಅಕ್ಷರಗಳನ್ನ ಇಟ್ಟಿದ್ದೀನಿ. ನೀವು ಬರ್ದಿರೋ ಅಕ್ಷರದ ಮೇಲೆ ಅವನ್ನ ಜೋಡಿಸಿ, ಹೇಳ್ಕೊಂಡು ಜೋಡಿಸಿ. ನೀವು ಏನು ಬ ಏನು ಬರ್ತಿದ್ದೀರಾ ಅದನ್ನ ಜೋ ಹೇಳ್ಕೊತಾ ಬೋಡ್ಸಿ.
ಮೂರು, ಐದು, ನಾಲ್ಕು, ನಾಲ್ಕು,
ಹ್ಞೂ, ಈಗ ಇನ್ನೊಂದ್ಸರಿ ಓದ್ಬಿಡಿ ಎಲ್ಲರೂ. ಉಲ್ಟಾ ಉಲ್ಟಾ ಓದಬೇಕು. ಈ ಕಡೆಯಿಂದ, ಭಗತ್ ಕಡೆಯಿಂದ.
ನಾಲ್ಕು, ನಾಲ್ಕು, ಮೂರು, ಎರಡು, ಒಂದು.
ನಾಲ್ಕು, ಹಾಂ, Very good.
ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಅಕ್ಷರಗಳ ಮೇಲೆ ತಿದ್ದುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವೇನು ಮಾಡಬೇಕು ಅಂದರೆ ರಬ್ಬರ್ ಅಕ್ಷರಗಳಿದ್ದರೆ ನಿಮ್ಮಲ್ಲಿ ಆ ರಬ್ಬರ್ ಅಕ್ಷರಗಳನ್ನು ಕೊಟ್ಟು ಟ್ರೇಸ್ ಮಾಡಿಸಿ ಅದರೊಳಗಡೆ ಬಣ್ಣ ತುಂಬುವಂಥ ಕೆಲಸವನ್ನು ಕೂಡ ನೀವಲ್ಲಿ ಮಾಡ್ಬೋದು. ಅಥವಾ ಮರಳು ಮರಳ ಮೇಲೆ ಮರಳ ಮೇಲೆ ಮಕ್ಕಳ ಹೆಸರು ಬ ಗೊತ್ತಿರೋ ಬರೆಸ್ಬೋದು. ಅಥವಾ ಯಾವ್ದಾರು ಅಕ್ಷರಗಳಿಗಾಗಲೇ ಏನಾದ್ರು ಪರಿಚಯ ಇದ್ದರೆ ಅವುಗಳನ್ನ ಕಲಿಸಿ ಬೇಕಾದ್ರೆ ಮರಳ ಮೇಲೆ ಅಕ್ಷರಗಳನ್ನು ಬರೆಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಇಲ್ಲಿಗೆ ಒಂದನೇ ತರಗತಿಗೆ ನಾಲ್ಕು ಅವಧಿಗಳು, ಎರಡನೇ ಎರಡು ಮತ್ತು ಮೂರನೇ ತರಗತಿಗೆ ಎರಡು ಅವಧಿಗಳು ಕಂಪ್ಲೀಟ್ ಆಗುತ್ತೆ. ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂಥ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ನಮೂದು ಮಾಡ್ಕೊಳ್ಬೇಕಾಗತ್ತೆ. ತದನಂತರ ಐದನೇ ಅವಧಿ ಭಾಷಾಭಿವೃದ್ಧಿ. ಇಲ್ಲಿ ಆಲಿಸುವುದು ಭಾಷಾಭಿವೃದ್ಧಿ ಅವಧಿಯನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎರಡು ಮತ್ತು ಮೂರನೇ ತರಗತಿಗೆ ಆರ್ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಸೇತುಬಂಧ ಚಟುವಟಿಕೆಯಲ್ಲಿ ಯಾವ ಒಂದು ಮೆಟ್ಟಿಲಿನ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಅಂತೇಳಿ ಮಕ್ಕಳಿಗೆ ಮಾರ್ಗದರ್ಶನವನ್ನು ಮಾಡೋದ್ರ ಮೂಲಕ ಅವರಿಗೆ ಚಟುವಟಿಕೆ ನಿರ್ವಹಣೆ ಮಾಡಲಿಕ್ಕೆ ಹೇಳಿ. ಒಂದನೇ ತರಗತಿ ಮಕ್ಕಳಿಗೆ ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಮಧ್ಯದ ಅಕ್ಷರ ಗುರುತಿಸು ಅಂತೇಳಿ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ನಾನು ಹಿಂದಿನ ದಿನ ವಿಡಿಯೋನ ಹಾಕಿದ್ದೀನಿ, ಯಾವ ರೀತಿ ಮಧ್ಯದ ಅಕ್ಷರನ ಗುರುತಿಸೋದು ಅಂತೇಳಿ. ಅದೇ ವಿಡಿಯೋನ ನೀವು ನೋಡಿಕೊಂಡು ಮಾಡ್ಬೋದು. ಅದ್ರ ಜೊತೆ
ಇದರ ಜೊತೆಗೆ ಕನ್ನಡ ಅಭ್ಯಾಸ ಪುಸ್ತಕದಲ್ಲಿನ ಪುಟ ಸಂಖ್ಯೆ ಹದಿನಾಲ್ಕರಲ್ಲಿರುವಂತಹ ಧ್ವನಿ ಆಲಿಸು ಅಕ್ಷರ ಗುರುತಿಸು ಎಂಬಂಥ ಒಂದು ಚಟುವಟಿಕೆ ಹಾಳೆಯನ್ನು ಎಲ್ಲ ಮಕ್ಕಳಿಂದ ನಿರ್ವಹಣೆ ಮಾಡಿಸಬೇಕಾಗುತ್ತದೆ.
ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು, ಇಲ್ಲಿ ಚಿತ್ರ ಸಂಪುಟ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳ ಇಷ್ಟದ ಯಾವುದೇ ಒಂದು ವಿಷಯ ಆಗಿರ್ಬೋದು, ಅದು ಯಾವುದು ಇಷ್ಟ ಆಗುತ್ತೋ ಆ ಮಕ್ಕಳಿಗೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಮಗು ಕತೆ ರೂಪದಲ್ಲಾಗಿರ್ಬೋದು ಅಥವಾ ಹಾಡಿನ ರೂಪದಲ್ಲಾಗಿರ್ಬೋದು, ಅಲ್ಲಿ ಬರುವಂತಹ ವಿಶೇಷ ಪದಗಳನ್ನು ಮತ್ತು ಪ್ರಾಸ ಪದಗಳನ್ನು, ಅಂದರೆ ವಿಶೇಷ ಪದಗಳನ್ನು ಪ್ರತಿ ಮಗು ಗುರುತಿಸೋದಕ್ಕೆ ಸಹಾಯ ಮಾಡಬೇಕಾಗತ್ತೆ. ಅಥವಾ ಅಲ್ಲೇನಾದ್ರು ಚಿತ್ರಗಳು ಬಂದರೆ ಆ ಚಿತ್ರವನ್ನು ಬಿಡಿಸ್ಲಿಕ್ಕೂ ಕೂಡ ನೀವಲ್ಲಿ ಕೊಡಬೇಕಾಗತ್ತೆ. ಸೊ ಇದನ್ನು ಒಂದು ಈ ಒಂದು ಅವಧಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಅಂದರೆ ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡಿ ನಾವು ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಎಲ್ ಎಸ್ ಚಟುವಟಿಕೆಗಳನ್ನು ಕೂಡ ನಾವು ಇದೇ ಸಂದರ್ಭದಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ತದನಂತರ ಎರಡು ಮತ್ತು ಮೂರನೇ ತರಗತಿಗೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಮತ್ತೆ ಕಂಟಿನ್ಯೂ ಮಾಡಲಿಕ್ಕೆ ಹೇಳಿ, ಮೂರನೇ ಒಂದನೇ ತರಗತಿ ಮಕ್ಕಳಿಗೆ ಇಲ್ಲಿ ನೆಕ್ಸ್ಟು ಇನ್ನೊಂದು ಉದ್ದೇಶಿತ ಬರಹದ ಕ್ಷೇತ್ರದಲ್ಲಿ ಪಟ್ಟಿ ಮಾಡೋಣ ಎಂಬಂಥ ಒಂದು ಚಟುವಟಿಕೆಯನ್ನು ಮಾಡಬೇಕು. ಇಲ್ಲಿ ಪಟ್ಟಿ ಮಾಡೋಣ ಅನ್ನೋದಕ್ಕೆ ವಿಷಯ ಬಂದು ಅಡುಗೆ ಮನೆಯಲ್ಲಿ ಬಳಸುವಂಥ ಪರಿಕರಗಳು, ಅಂದರೆ ಅಡುಗೆ ಮನೆಯಲ್ಲಿ ಯಾವೆಲ್ಲ ಪರಿಕರ ಅಂದರೆ ಪಾತ್ರೆಗಳಿರ್ಬೋದು ಅಥವಾ ವಸ್ತುಗಳನ್ನು ಬಳಸ್ತಾರೆ ಅನ್ನೋದನ್ನು ನಾವಿಲ್ಲಿ ಮಕ್ಕಳಿಂದ ಹೇಳಿಸಿ ಪಟ್ಟಿ ಮಾಡಬೇಕಾಗತ್ತೆ. ಇದಕ್ಕೆ ಪೂರಕವಾಗಿ ವಿಡಿಯೋ ಇದೆ. ಅಂದರೆ ಮಕ್ಕಳಿಂದ ನಾವು ಕೇಳಬೇಕು, ಕೇಳಿ ಮಕ್ಕಳು ಹೇಳಿದಂಥ ವಸ್ತುಗಳನ್ನು ನಾವು ಕಪ್ಪು ಹಲಗೆ ಮೇಲೆ ಅಥವಾ ಒಂದು ಚಾರ್ಟ್ ರೂಪದಲ್ಲಿ ಕೂಡ ನಾವಲ್ಲಿ ನಿರ್ವಹಣೆ ಮಾಡಬಹುದು.
ಮಕ್ಳೇ, ಈಗ ಅಡಿಗೆ ಮನೇಲಿ ಕೆಲವೊಂದು ವಸ್ತುಗಳಿರ್ತವೆ, ನೋಡಿದ್ರಲ್ಲ ಅಡಿಗೆ ಮನೇಲಿ ಏನೇನಿರುತ್ತೆ ಅಂತ. ನನಗೆ ಒಂದ್ ಕಡೆಯಿಂದ ಒಬ್ಬೊಬ್ರೆ ಹೇಳ್ಬೇಕು, ನೀನೊಂದ್ ಹೇಳ್ಬೇಕು, ನೀನೊಂದ್ ಹೇಳ್ಬೇಕು, ಒಟ್ಟಿಗೆ ಹೇಳ್ಬಾರ್ದು ಆಯ್ತಾ? ನಾನು ಇಲ್ಲಿ ಲಿಸ್ಟ್ ಮಾಡ್ತಾ ಹೋಗ್ತೀನಿ. ಅಡಿಗೆ ಮನೇಲಿ ಏನೇನ್ ನೋಡಿದ್ರೆ ಅದನ್ನ ಹೇಳ್ತಾ ಹೋಗ್ಬೇಕು ನನಗೆ. ಏನೇನಿರುತ್ತೆ ಅಡಿಗೆ ಮನೇಲಿ?
ಗ್ಯಾಸು.
ಗ್ಯಾಸ್. ಗ್ಯಾಸ್ ಅಂದ್ರೆ ಸಿಲಿಂಡರ್ ಅಥವಾ ಏನು, ಸ್ಟವ್ ಅಥವಾ ಏನು?
ಗ್ಯಾಸ್.
ಗ್ಯಾಸ್ ಸ್ಟವ್ ಇರುತ್ತೆ, ಗ್ಯಾಸ್ ಸಿಲಿಂಡರ್ ಇರುತ್ತೆ. ಯಾವ್ದು ಯಾವ್ದಾದ್ರು ಒಂದ್ ಹೇಳ್ಬೇಕು.
ಗ್ಯಾಸ್.
ಅದೇ ಗ್ಯಾಸ್ ಸ್ಟವ್ ಅಥವಾ ಸಿಲಿಂಡರ್?
ಸಿಲಿಂಡರ್.
ಹಾ, ಗ್ಯಾಸ್ ಸಿಲಿಂಡರ್. ಆಮೇಲೆ ದರ್ಶಿತ್, ನೀನೇನ್ ನೋಡಿದ್ಯಾ ಅಡಿಗೆ ಮನೆಯಲ್ಲಿ? ಅಡಿಗೆ ಮನೆಯಲ್ಲಿ ಹಾ, ಚಾಕು ನೋಡಿದಾನೆ, ವೆರಿ ಗುಡ್.
ಚಾಕು.
ಹಾ, ಬೀಬಸ್, ನೀನೇನ್ ನೋಡಿದ್ಯಾ ಅಡಿಗೆ ಮನೆಯಲ್ಲಿ? ಅಡಿಗೆ ಮನೇಲಿ ಇನ್ನೇನಿರುತ್ತೆ?
ದೊಂಡೆಕಾಯಿ ಟೀಚರ್, ಇದು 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 ಹಿಂಗೆ ಬರುತ್ತಲ್ಲ ರೌಂಡು ಸ್ಟೀಲು.
ನಗ್ಬಾರ್ದು. ರೌಂಡ್ ಏನು? ಸ್ಟೀಲ್ ಏನ್ ಬರುತ್ತೆ? ತಪ್ಪಲೆನಾ?
ತರಕಾರಿ ಎಲ್ಲ ಇರುತ್ತಲ್ಲ.
ಆಮೇಲೆ ಭಗತ್, ನೀನ್ ಹೇಳು ಮತ್ತೆ ಇನ್ನೇನಿರುತ್ತೆ?
ಗ್ಯಾಸ್.
ಗ್ಯಾಸ್ ಆಯ್ತಪ್ಪ, ಬೇರೆ ಹೇಳು. ಅದೇ ಒಂದೇ ಇರೋದು. ಅಡಿಗೆ ಮನೇಲಿ ಇನ್ನೇನಿರುತ್ತೆ? ಅಡಿಗೆ ಮಾಡೋದಕ್ಕೆ ಏನೇನ್ ಬೇಕಾಗುತ್ತೆ?
ಸಾಸಿ.
ಸ್ಟವ್ ಆಯ್ತು. ಆಮೇಲೆ ಹಾ, ನೆಕ್ಸ್ಟ್ ಅಡಿಗೆ ಮಾಡೋದಕ್ಕೆ ಏನಿರ್ಬೇಕು ಮೇನ್ ಮುಖ್ಯವಾಗಿ?
ಸಾಸಿ.
ಸ್ಟವ್ ಆಯ್ತು, ಸಿಲಿಂಡರ್ ಆಯ್ತು, ಆಮೇಲೆ ಆ? ಸೌಟು. ಹಾ, ಆಮೇಲೆ
ಇದೇ ರೀತಿ ಚಟುವಟಿಕೆಯನ್ನು ಮುಂದುವರಿಸುವುದು. ಇದಾದ ನಂತರ ಆರನೇ ಅವಧಿ ಹೊರಾಂಗಣ ಆಟ. ಹೊರಾಂಗಣ ಆಟದಲ್ಲಿ ಸ್ಥಿರ ಸಮತೋಲನ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳು ಚಾಪೆ ಮೇಲೆ ಅಂದರೆ ಬೆನ್ನ ಮೇಲೆ ಮಲಗೋದಕ್ಕೆ ಹೇಳಬೇಕು ಅಥವಾ ಹೊಟ್ಟೆ ಮೇಲೆ ಮಲಗೋದಕ್ಕೆ, ಈ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇದಾದ ನಂತರ ಏಳನೇ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಒಂಟೆ ಮತ್ತು ನರಿ ಈ ಒಂದು ಕಥೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಇದರ ಒಂದು ಸಾಹಿತ್ಯ ನಿಮ್ಮ ಹಳೆಯ ಒಂದು ಕೈಪಿಡಿಯಲ್ಲಿ ಸಿಗುತ್ತೆ. ಅರವತ್ತೊಂದನೇ ದಿನದ ಒಂದು ಕೈ ಚಟುವಟಿಕೆ ನಿರ್ವಹಣೆಯಲ್ಲಿ ಸಿಗುತ್ತೆ. ಅದನ್ನು ನೋಡಿಕೊಂಡು ಈ ಕಥೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಸೊ ಇದೇ ಸಂದರ್ಭದಲ್ಲಿ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನ ಮತ್ತು ಆರೋಗ್ಯ ಪರಿಸರಕ್ಕೆ ಸಂಬಂಧಪಟ್ಟಂಥ ಸೇತುಬಂಧ ಚಟುವಟಿಕೆಗಳನ್ನು ಅಲ್ಲಿ ನಿರ್ವಹಣೆ ಮಾಡಲಿಕ್ಕೆ ತಿಳಿಸ್ಬೇಕಾಗತ್ತೆ. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪುನರಾವಲೋಕನ ಮಾಡಬೇಕು. ಜೊತೆಗೆ ಮಾರನೇ ದಿನದ ಒಂದು ಚಟುವಟಿಕೆಗಳಿಗೆ ಬೇಕಾಗಿರುವಂಥ ಪೂರ್ವಸಿದ್ಧತೆಯನ್ನು ಮಾಡ್ಕೋಬೇಕು. ಅದರ ಜೊತೆಗೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂಥ ಎಲ್ಲ ಚಟುವಟಿಕೆಗಳನ್ನು, ಎಲ್ಲ ವಿಷಯಗಳ ಚಟುವಟಿಕೆಗಳನ್ನು ಕೂಡ ನಾವು ಕರೆಕ್ಷನ್ ಮಾಡೋದ್ರ ಮೂಲಕ, ದಿನಚರಿಯನ್ನು ಕಂಪ್ಲೀಟ್ ಮಾಡೋದ್ರ ಮೂಲಕ ನಾವು ಈ ತಂಡ ತರಗತಿಯನ್ನು ಮುಗಿಸ್ಬೇಕಾಗತ್ತೆ. ಧನ್ಯವಾದಗಳು.